ಅಲ್ರಿ ಸರ್ಕಾರದವ್ರೆ, ಪ್ರಜಾಪ್ರಭುತ್ವದ ದೇಗುಲವಾಗಿರುವಂಥ ವಿಧಾನಸೌಧದಲ್ಲಿ ರಮ್ಮಿ, ಆನ್ಲೈನ್ ಗೇಮು ಅದಾಡ್ರಿ ಇದಾಡ್ರಿ ಅಂತೇಳಿ ಪ್ರಮೋಟ್ ಮಾಡಿ ಜನರ ಬದುಕನ್ನು ಹಾಳು ಮಾಡುವಂಥ ಕ್ರಿಕೆಟ್ ಪ್ಲೇಯರ್ಸನ್ನು ಕರ್ಕೊಂಬಂದು ಪ್ರಜಾಪ್ರಭುತ್ವದ ದೇಗುಲದ ಮುಂದೆ ನೀವು ಸನ್ಮಾನ ಮಾಡ್ತೀರಲ್ಲ, ನಿಮ್ಮನ್ನು ಸಸ್ಪೆಂಡ್ ಮಾಡೋರು ಯಾರು? ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿಬಿಟ್ರಲ್ಲ, ಪೊಲೀಸ್ ಅಧಿಕಾರಿಗಳನ್ನು. ಹಾಗಿದ್ರೆ ನಿಮ್ಮನ್ನ ಸಾರ್ವಜನಿಕರು ಸಸ್ಪೆಂಡ್ ಮಾಡಬೇಕು, ನಾಚಿಕೆ ಆಗಬೇಕು ನಿಮಗೆ. ಇದು ಕನ್ನಡಿಗರ ಗೆಲುವಂತೆ. ಹೇಗ್ರಿ ಕನ್ನಡಿಗರ ಗೆಲುವಾಗುತ್ತೆ? ಯಾವ rcb ಆಟಗಾರ, ಯಾವ I P L cricket ಆಟಗಾರ ನಮ್ಮ ರೈತನ ಬೆಳೆಯನ್ನು ಬಂದು ಪ್ರಮೋಟ್ ಮಾಡಿದಾನೆ? ಯಾವ I P L ಆಟಗಾರ ಬಂದು ನಮ್ಮ ರೈತರ, ನಮ್ಮ ಕನ್ನಡಿಗರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ? ಕೋಟಿ ಕೋಟಿ ಹಣಕ್ಕೆ ಹರಾಜಾಗ್ತಾರೆ, ಕೋಟಿ ಕೋಟಿ ಹಣವನ್ನು ಪಡಿತಾರೆ, ಎಂಜಾಯ್ ಮಾಡ್ತಾರೆ. ಆದರೆ ಜನಸಾಮಾನ್ಯರು ಮಾತ್ರ ಅವರನ್ನು ಬಾಯಿ ತೆರ್ಕೊಂಡು ನೋಡಿ ತಮ್ಮ ಬದುಕನ್ನು, ಜೀವವನ್ನು ಕಳೆದುಕೊಂಡಿದ್ದಾರೆ. ಇದು ಕನ್ನಡಿಗರ ಗೆಲುವು ಹೇಗಾಗುತ್ತೆ ಸ್ವಾಮಿ? ಹೇಗಾಗುತ್ತೆ? ನಾನು ಆಗ್ಲೇ ಹೇಳಿದ್ನಲ್ಲ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಎಳೆದ್ರಂತೆ ಅನ್ನೋಂಗಾಯ್ತು. ಹಾಗಾದ್ರೆ ನಿಮ್ಮದು ತಪ್ಪಿಲ್ವಾ? ಪೊಲೀಸರಷ್ಟೇ ತಪ್ಪು ಮಾಡಿದ್ರಾ? ಕ್ರಿಕೆಟ್ ಆಡಳಿತ ಮಂಡಳಿ ಏನು ತಪ್ಪು ಮಾಡಿಲ್ವಾ? ಸ್ನೇಹಿತರೆ, ಸ್ವಲ್ಪ ನೋಡೋಣ. ನೋಡಿ, rcb Punjab ಪಂದ್ಯ ನಡೀತವು, ಕೊನೆಗೆ ಗೆದ್ರು rcb ತಂಡದವರು. ಸಹಜವಾಗಿಯೇ ಕ್ರಿಕೆಟ್ನ ಉನ್ಮಾದ, ಕ್ರಿಕೆಟ್ನ ಒಂದು ಒಂದು ದೊಡ್ಡ ಜಾಲ ಗೊತ್ತಿಲ್ಲದ ಉನ್ನ ಉನ್ಮತ್ತ ಅಭಿಮಾನಿಗಳು.